ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನು ಜ್ಯೋತಿ ಅಂತ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ, ಜ್ಯೋತಿ ಫ್ಯಾಷನ್ ಅಂತ. ನೋಡಿ ಫ್ರೆಂಡ್ಸ್, ಇದೊಂದು ಬ್ಲೌಸ್ ಸ್ಟಿಚ್ ಮಾಡಿರೋದು ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಸಿಂಪಲ್ಲಾಗಿ ಬೋಟ್ ನೆಕ್ ಮಾಡಿಬಿಟ್ಟು ಸ್ಲೀವ್ಸ್ಗೆ ನೋಡಿ ಈ ಥರ ಆರ್ಗೆನ್ಸಾ ಕ್ಲಾತ್ ಇರೋದ್ರಿಂದ ಸಿಂಪಲಾಗಿ ಒಂದು 6ಇಂದ 5 ಇದು ಫ್ರಿಲ್ ಕೊಟ್ಬಿಟ್ಟು ರೆಡಿ ಮಾಡಿದ್ದೀನಿ. ಬ್ಯಾಕಲ್ಲಿ ಬೋಟ್ ನೆಕ್ಕು ಒಂದು 3 ಇಂಚಸ್ಸಿಗೆ ಮಾಡಿ ಶೋ ಬಟನ್ ಮಾಡಿ ಕೀ ಹೋಲ್ ಶೇಪ್ ಮಾಡಿಬಿಟ್ಟು ನಾನು ರೆಡಿ ಮಾಡಿದ್ದೀನಿ. ಫ್ರಂಟಲ್ಲಿ ಈ ಥರ ನಿಮಗೆ ವಿ ಶೇಪ್ ಬಂದಿದೆ, ಬ್ಯಾಕ್ ಹುಕ್ ಇರೋದ್ರಿಂದ ಫ್ರಂಟಲ್ಲಿ ವಿ ಮಾಡಿ ಕಪ್ಸ್ ಹಾಕಿ ಪ್ರಿನ್ಸಸ್ ಕಟ್ ಮಾಡಿ ನಾನು ಫ್ರಂಟ್ ನೆಕ್ಕು ಸ್ಟಾರ್ ನೆಕ್ ಮಾಡಿದ್ದೀನಿ ಬ್ರಾಡಾಗಿ. ಮತ್ತು ಈ ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಇದರಲ್ಲಿ ಈಸಿ ಮೆಥಡಲ್ಲಿ ಕಟ್ಟಿಂಗ್ ವೀಡಿಯೋಸು, ನಿಮಗೆ ಸ್ಟಿಚಿಂಗ್ ವೀಡಿಯೋಸು, ಟಿಪ್ಸು ಎಲ್ಲ ನಾನು ಹಾಕ್ತಾ ಹೋಗ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮಗೆ ಟೈಲರಿಂಗ್ ರಿಲೇಟೆಡ್ ವೀಡಿಯೋಸು ನಮ್ಮ ಚಾನಲಲ್ಲಿ ಬರ್ತಾ ಹೋಗುತ್ತೆ, ಈಸಿ ಮೆಥಡ್ ಈಸಿ ಕಟ್ಟಿಂಗಲ್ಲಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂದಿದೆ ಈ ಬ್ಲೌಸು. Okay friends, bye.